ಯವ್ವ ಯವ್ವ, ನಿನ್ಗೆ ಅರ್ಥ ಆಗಿಲ್ವಾ? ಅದು ಯಾಕೆ ಬೇಕಾಗಿತ್ತು ಅಂತವ? ಅಷ್ಟು ದೊಡ್ಡ ಜಗಳ ಮಾಡ್ಕೊಂಡು ಮನ್ಸಲ್ಲಿ ಏನದು ಅದನ್ನೆಲ್ಲ ಮುಖದೆದ್ರಿಗೆ ಹೇಳು ಅಂತ ಯಾರು ಹೇಳಿದ್ರೆ ನಿನಗೆ? ಅದ್ಯಾಕೆ ಹಂಗಾಡ್ತಿದ್ದೆ ನೀನಲ್ಲಿ? ಏ ಸಸಿ ಸುಮ್ಕಿರೋ, ನಿಂಗೆ ಅಷ್ಟು ಗೊತ್ತಾಗ್ಲಿಲ್ವೇ? ಅವರೋ ಮಗಳು ಸೇರ್ಕೊಂಡು ಪಿಲಾನ್ ಮಾಡ್ಕೊಂಡು ಮನೇಲಿ ಏನೋ ಹುಡ್ಕಕ್ಕೆ ತಡ್ಕಕ್ಕೆ ಬಂದೋರೆ. ನಮ್ಮ ಬಂದಿದ್ದು ನೋಡಿದ ತಕ್ಷಣ ಅವರಿಬ್ರಿಗೆ ಹಂಗೆ ಕಣ್ಣೂರಿ ಬಂದ್ಬಿಟ್ಟು ಏನ ಜಗಳ ತೆಗಿಯೋಣ ಅಂತೇಳಿ ಅವ್ರಾಗ ಅವರೇ ಜಗಳ ತೆಗ್ದೋರು. ನಾನೇ ಜಗಳ ತೆಗ್ದೋಳು. ನನ್ನ ಪಾಡಿಗೆ ನಾನು ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೊತಾ ಇವ್ನಿ. ಅವರು ಏನು ಅವ್ವ ಮಗಳು ಮಾತಾಡ್ತಾರೆ ಅಂತಿ. ವಾವ್, ಏನು ಹೇಳ್ತಿದ್ದಿ? ನೀನೇ ಕಿರ್ಚಾಡ್ ಮಾತಾಡ್ದೋಳು, ಈಗ ನೋಡು ನೀನೇ ಹಿಂಗಂತ ಇದೆಯಲ್ಲ. ಒಲಿ, ಈಗ ಜಗಳ ಆಡ್ದಲ್ಲ ಏನು ಬತ್ತು? ಈಗ ಅಣ್ಣ ಏನಾರ ನೀನು ಹೇಳ್ದಂಗೆ ಕೇಳ್ಬಿಡ್ತಾನ? ಆ ಮುಟ್ಟಾಳ ಎಲ್ಲಿ ಕೇಳ್ತಾನೆ? ಅವ್ನ ಹೆಂಡ್ರಲ್ದಂಗೆ ಕೇಳೋದು. ನೀನು ನಾನು ಜಗಳ ಆಡ್ದೆ ಅಂತೀಯಲ್ಲ, ಅವರು ಅಂದ ಆಡಿ ನನ್ನ ಕುಟೆ. ಸುಮ್ಮನೆ ಏನೋ ನನ್ನ ಮೇಲೆ ಹೇಳಕ್ಕೆ ಬರ್ಬೇಡ ನೀನು. ನೋಡು ಬೀರುನ ಹೆಂಗೆ ಅಲ್ಲಾಡ್ ಸಿಕ್ಕವ್ರೆ. ಸದ್ಯಕ್ಕೆ ಕೀ ಎಷ್ಟ್ಲಾ ನಾನು ಅಲ್ಲಿಗೆ ತಕ ಬಂದಿದ್ದೆ, ಅದಕ್ಕೆ ಪುಣ್ಯ. ಇಲ್ಲೇ ಎಲ್ಲಾರ ಇಕ್ಬಿಟ್ಟು ಹೋಗಿದ್ರೆ ಬೀರುಲಿರೋದೆಲ್ಲ ಎತ್ಬಿಟ್ಟಿರೋರು ಗೊತ್ತೇ? ನಾನು ಯಾವತ್ತೂ ಗ್ಯಾನ್ಗೆಟ್ಟೋಳು ಎಲ್ಲವಾಗ್ಲೂ ಇಲ್ಲೇ ಹಾಸ್ಗೆ ಅಡಿಗಡಿಯೋ ಬೀರ್ ನಡಿಗಡಿಯೋ ಇತ್ತಿದ್ದೋಳು. ಇವತ್ತ ನಿಮ್ಮ ಮನೆಗೆ ಬರುವಾಗ ಒಡವೆ ತಕೊಂಡೋಳು. ಅದು ಯಾವ ಗ್ಯಾನ್ದಲ್ಲೋ ಅಕ್ಕಿ ಎಷ್ಟಲ ತಗೊಂಡು ಪರ್ಸ್ಗೆ ಹಾಕೊಬಿಟ್ಟಿವ್ನಿ. ಅದಕ್ಕೆ ಎಲ್ಲ ನಂಗೆ ಅನ್ಸ್ತದೆ. ನೋಡು ಹಾಸಿಗೆ ನೋಡು, ಎಲ್ಲ ಚಿತ್ರ ಮಾಡಿ ಹುಡ್ಕಿ ಬೀರು ಅಡಿಗಡೆ ಎಲ್ಲ ಹುಡ್ಕಿ ಮಾಡವ್ರೆ. ಓ ಸುಮ್ಮನೆ ಸದಾರಾಮಿಗಳು ಅನ್ಕೊಂಡಿದ್ಯಾ ಅವ್ರನ್ನೇ? ಅವ್ವ ಮಗಳು ಹುಡ್ಕೋರೋ ಇಲ್ಲ ನಿಮ್ಮ ಅಣ್ಣ ಸೇರ್ಕೊಂಡಿದ್ನೋ ಕಾಣೆ. ನೋಡು ಯಾಕೆ ಹುಡುಕ್ಬೇಕಾಗಿತ್ತು ನಮ್ಮ ಕಾಣೆಯ? ಅಯ್ಯೋ ಅವ್ವ, ಮಗ ಎಲ್ಲೋ ಬಂದು ಆಟ ಆಡೋಕೆ ಹಾಸಿಗೆ ಹಿಂಗಾಗಿರ್ಬೇಕು. ಬೀರು ಹಂಗೆ ಹುಡುಕಿದ್ರೆ ಹೊಡಿಲೇಬೋದಾಗಿತ್ತು. ಏನಾಗದೀಗ? ಏ ಗಾಗಿ ಸುಮ್ಕಿರು, ಒಡರೆ ನಾನು ಬಿಟ್ಟೇನೆ, ಅದಕ್ಕೆ ಸುಮ್ಕೋರೆ. ಓ ಇಲ್ಲಾಂದ್ರೆ ಆ ಕೆಲಸ ಮಾಡ್ಬಿಡೋರು. ಈಗ ಏನೋ ಬೇಕಾಗದೆ ಅದಕ್ಕೆ ಹುಡ್ಕೋರೆ. ತಿರುಗು ಅದಕ್ಕೆ ಅಂತ ಬಂದವ್ರೆ. ನನ್ನನ್ನು ಕಂಡ್ರಲ್ಲ, ಕಣ್ ಕೆಂಪ್ಕಾದು ಎಗ್ರ ಆಡ್ಕೊಂಡು ಬಿದ್ಬಿಟ್ಲು ನಿಮ್ಮ ಅತ್ತಿಗೆ. ಅವ್ರು ಊನ್ ಜತ್ ಕೇಳ್ಕೊ ಬಂದಿದ್ಲು. ಅವಳು ನೋಡ್ದ ನಾನು ನೆಂತೆಂದ ಮಾತಂತಾಳೆ. ಸರಿ ಸರಿ ಆಯಿತು, ಇವಾಗ ಇದನ್ನ ಇಲ್ಲಿಗೆ ಬಿಡು, ತಿರುಗಿ ಬಳಸ್ಕೊಂಡು ಹೋಗ್ಬೇಡ. ಈಗ ಅವ್ರಿಗೇನು ಸಿಕ್ಕಿಲ್ಲ ತಾನೆ, ನೀನು ಯಾಕೆ ತಲೆ ಕೆಸ್ಕೊಂಡು? ಪ್ರಶಾಂತಣ್ಣನ ಅಪ್ಪನೂ ಬಂದರೆ ಸುಮ್ಮನೆ ರಾಮಾಯಣಗಳು, ನೀ ಸುಮ್ಕಿದ್ಬಿಡು. ಅಯ್ಯ ನಾನೇನು ಮಾಡಲಿ ಇನ್ನು? ಅದ್ರ ಸುದ್ದಿಗೆ ನಾನೇ ಹೋಗಕ್ಕೆ ಹೋಗೋಣ? ಸರಿ ಸರಿ, ಆ ಅಮ್ಮ ಏನು ಮಾಡ್ತಾವಳೆ? ಇದೆಲ್ಲ ಕೇಳಿಸ್ಕೊಂಡ್ಲು? ಕೇಳಿಸ್ಕೊಳ್ದೆ ಮತ್ತೆ ನೀವೆಲ್ಲ ಹಿಂಗೆ ಕಿರ್ಚಾಡಿದ್ರೆ ಇನ್ನೇನು ಮಾಡೋರು? ಆ ಅಮ್ಮ ನಿದ್ದೆ ಮಾಡ್ತಿದ್ಲೇನೋ ನನಗೆ ಗೊತ್ತಿಲ್ಲ. ನೀವು ಕಿರ್ಚಟ್ಕೆ ನಾನು ಎದ್ದು ಬಂದೆ, ಇದೇನಪ್ಪ ಅಂತವ. ನೀವು ಬಂದೋರ ಎದುರುಗಡೆನೆಯಾ? ಏ ಸುಮ್ಕಿರೇವಾ ತಾಯಿ, ಸುಮ್ಕಿರು, ನಿಂಗೆ ಗೊತ್ತಿಲ್ಲ ಕಣ. ಅವ್ರ ಅವ್ವ ಮಗಳಿಗೆ ಹಂಗೆ ಇಳಿಸಿದ್ರೆ ಸರೋಗೋದು, ಇಲ್ಲಾಂದರೆ ನಮ್ಮನ್ನ ನೆಲ ಒರ್ಸಕ್ಕೆ ಮಡಿಕೊಬಿಡ್ತಾರೆ. ಸರಿ ಬಾ, ಇಲ್ಲೇ ಮನಿಕೋ ಒಂದ್ಗಳಿಗೆ. ಇಲ್ಲ ನನಗೆ ನಿದ್ದೆ ಬರ್ತಾ ಇಲ್ಲ ಬಿಡು, ಇನ್ನೇನಾಯಿತು, ಮುಸ್ಸಂಜೆ ಹೊತ್ತಿಗೆ ಏನು ಮನಿಕೊಳ್ಳೋದು. ಸರಿ ಕುತ್ಕೋ, ಟೀ ಮಾಡ್ಕೊಬತ್ತೀನಿ. ಅಯ್ಯೋ ಟೀ ಕಾಪಿ ಅಂತಕವ, ಏನು ಬೇಡ, ಒಟ್ಟಿಗೆ ಅಡುಗೆಗೆ ಇಟ್ಬಿಡೋಣ ನಡಿ. ನಾನೇ ಮಾಡಲಿ ಅಡುಗೆಯ? ಅವಳೇನು ಮೆರವಣಿಗೆ ಮಾಡೋಣ ಕುಂಡ್ರಿಸ್ಕೊಂಡು? ಹಾಂ ನೀನು ಒಳ್ಳೆ ಚೆನ್ನಾಗಿದೆ ಮಾಡ್ತಾಳೆ ತಗೋ. ಇಷ್ಟು ದಿವಸ ಗಂಡ ಮಗಳಿಗೆ ಮಾಡಿಕೊಂಡು ಕೂತಿಲ್ವೇ, ಈಗ ಎಲ್ರಿಗೂ ಸೇರ್ಸಿ ಮಾಡಲಿ. ನಿಮ್ಮ ಅಪ್ಪಂಗೆ ಫೋನ್ ಮಾಡಬೇಕಾಯ್ತು. ಅಯ್ಯೋ ನನ್ನ ಗ್ಯಾನ್ಗೆ ಇದ್ರ ಮಧ್ಯೆ ಮರ್ತೇ ಹೋದೆ. ಯಪ್ಪಗೆ ಮೀನು ತಗೋಬಾ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಹೋಗತ್ತಾಗೆ ಯಾವಾಗ ಸುಮ್ಕಿರು, ಈಗ ಮನೇಲೇ ಹಿಂಗೆ ರಾಮಾಯಣ ಮಾಡಿದ್ದಿ, ಈಗ ಮೀನು ಬೇರೆ ಮಾಡುವಂತೆ. ಈಗ ನಾಳೆ ನಡೀರಲ್ಲಿ ಮಾಡ್ಕೊಂಡ್ರಾಯ್ತು. ಈಗೇನು ಬೇಡ, ಏನದು ಅದನ್ನೇ ಮಾಡಕ್ಕೆ ಹೇಳು. ನಾನು ಹೆಂಗೆ ಹೇಳವ? ನಾನೇನು ಹೇಳಕ್ಕೆ ಹೋಗಿಲ್ಲ ಅವಳಿಗೆ. ಮಾಡೋದು ಮಾಡಲಿ, ಮಾಡಿದೆ ನಾನು ಮಾಡೇನು. ಇಲ್ಲ ನೀನು ಹೋಗಿ ಹೇಳೋಕೆ ಮಾಡಲಿ.
ಸರಿ ಹೋಯ್ತು ನಿಮ್ಮದು. ಸರಿ, ಒಡವೆ ಎತ್ತಿಕ್ದೋ? ಹೂಕಂತ ಯಾಗಲೇ ಎತ್ತಿಕ್ದೆ. ಸರಿ ಸರಿ, ಆ ತಿಂಡಿ ತಂದಿದ್ದೆಲ್ಲ ಆ ಪುಟ್ಟಿ ಕರ್ಸ್ಕೊಡು. ಹಂಗೇನೆ ಆ ಅಜ್ಜಮ್ಮ ಎದ್ರೆ ಅವಳು ಕಾಪಿ ಬೇಕೇನೋ ಮಾಡಿಕೊಡು. ನಾನು ಅದಕ್ಕೆ ಹತ್ರ ಒಂಚೂರು ಮಾತಾಡ್ಬಿಟ್ಟು ಅಡುಗೆ ಏನು ಮಾಡ್ತಾಳೆ ಕೇಳ್ಕೊ ಬರ್ತೀನಿ. ಅಣ್ಣ ಅಪ್ಪ ಎಷ್ಟೊತ್ತು ಬರ್ತಾರೆ? ನಿಮ್ಮ ಅಪ್ಪನಿಗೆ ಫೋನೇ ಮಾಡಿಲ್ಲ, ನಾವು ಬಂದಿದ್ದೀವಿ ಅಂತವಾ. ಫೋನ್ ಮಾಡಬೇಕು. ಇನ್ನು ನಿಮ್ಮ ಅಣ್ಣ ಎಷ್ಟೊತ್ತಿಗೆ ಬರ್ತಾನೋ? ಈಗೇನು ಫ್ಯಾಕ್ಟ್ರಿ ಇದ್ದತ್ತೆ, ಫ್ಯಾಕ್ಟ್ರಿ ಮುಚ್ಚಿದಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಕಣವ ಅನ್ನಕ್ಕೆ. ಅದೇನೋ ಕೆಲಸ ಮಾಡಿಸ್ಕೊಂಡು ಕೂತವನೇ, ಎಷ್ಟೊತ್ತಿಗೆ ಬರ್ತಾನೋ ಏನು ಕತ್ಯೋ. ಸಸಿ ಸಸಿ ಏನಿವ ತಾಯಿ ಬೆಣ್ಣೆ ಕೇಳಿದಲ್ಲ, ಆ ಈರಮ್ಮನಂತ ಖುಷಿ ಹೋಗ್ಬಿಟ್ಟು ಬರ್ತೀನಿ. ನೀನು ಸೀಮಂತವಿರವ. ಆ ಈರಮ್ಗೆ ಈಗ ಹೇಳೋರು ಇನ್ನೂ 2 ದಿವಸ ಬೇಕು ಬೆಣ್ಣೆ ತೆಗ್ದಿಕ್ಕಕ್ಕೆ. ಹಾಂ, ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಹ್ಞೂ ಹೇಳು ಹಂಗೆಯಾ, 1 ಕೆಜಿ ಬೇಡ 2 ಕೆಜಿ ಬೆಣ್ಣೆ ತಗೊಂಬ ಅಂತ ಹೇಳು. ಅಯ್ಯ ಅದ್ಯಾಕೆ ತಾಯಿ, ಖಾಲಿ ಅದು ಇನ್ನೊಂದು ಕಿತ ತಗೋಬೋದು, ಅಷ್ಟೊಂದು ತಗೊಂಡು 6 ತಿಂಗಳಾಗೋಯ್ತದೆ, ವಾಸನೆ ಬರ್ತದೆ. ಏ ಹಂಗಲ್ಲ ಕಣಿವ, 1 ಕೆಜಿ ಇಲ್ಲಿಗೆ 1 ಕೆಜಿ ನಮ್ಮ ಮನೆಗೆ ತೊಗೊಂಡೋಗ್ತೀನಿ. ಏ ನಿನಗೇನು ಬುದ್ಧಿ ಇಲ್ವೇ, ಇಲ್ಲಿಗೆ ಯಾಕೆ? ಅವಳು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಂಡ್ಲಿ ಅಂತ. ಸುಮ್ಕಿರು ಇವ, ಸುಮ್ಕಿರು. ನಾನು ಅದಕ್ಕೆ ಅಂತಲ್ಲ ಕಣ, ಮಗಿಗೆ ಅದೇ ಬೇಕಲ್ವೇ, ನಿಮಗೆ ಬೇಕಲ್ವೇ? ನೀನೇನು 2 ಕೆಜಿ ತಗಪ್ಪ. ಅಯ್ಯೋ ಗಾಗಿ, ಸರಿ ಆಯ್ತು ಕಣ ಹೇಳು. ಎಷ್ಟಾಯ್ತದಲ್ಗೆ? ಅಯ್ಯೋ 1 ಕೆಜಿ ಎಷ್ಟೇವಾ ತಾಯೇ? ಹೋದ್ ಸತಿ 280 ರೂಪಾಯಿ ಹೇಳಿದ್ಲು, ಈ ಸಿಕ್ಕಿತ ಏನೋ 310 ರೂಪಾಯಿ ಆಯ್ತದ ಕಣಕ್ಕ ಅಂದ್ಲು. ಈ 2 ಕೆಜಿ ಎಷ್ಟಾಯಿತು? ಅಯ್ಯೋ ಗಾಗಿ 620 ರೂಪಾಯಿ ಆಯಿತು. ಓ 620 ಐತೆ, ಸರಿ ಒಂದು 20 ಬಿಡು ಅಂತ ಹೇಳ್ಬಿಟ್ಟು 600 ರೂಪಾಯಿ ಕೊಡ್ತೀನಿ. ಹಾಂ ಸರಿ, ಅದೇನೋ ಮಾಡು. ಬಂದ್ಬಿಟ್ರು ಬಂದ್ಬಿಟ್ರು. ಏ ಪುಟ್ಟಿ, ಏನೇ ಮಾಡ್ತಿದ್ಯಾ?
ಅಮ್ಮ, ನೀನು ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಿದ್ದಲ್ಲ, ನಾನು ಅದನ್ನೇ ನೋಡ್ತಾ ಇದ್ದೆ.
ಹಾಂ, ನಾನೇನೇ ಕೇಳಿಸ್ಕೊತಿದ್ದೆ, ನೀನೇನೇ ನೋಡ್ತಿದ್ದೆ?
ನೀ ಏನ್ ಕೇಳಿಸ್ಕೊತಿದ್ದ ನನ್ಗೇನು ಗೊತ್ತು? ಕೇಳಿಸ್ಕೊಂಡಿದ್ ನೀನ್ ತಾನೇ ಹೇಳು.
ಅಯ್ಯೋ ತರೋ ಹರಟೆ, ಓದಕ್ಕೆ ಕುಡ್ಸೂರು ಇಲ್ಲಿ ಬಲ್ದೇ ಇರೋ ಮಾತಾಡ್ತಾಳೆ. ನೀ ಯಾರ ಕೇಳಿಸ್ಕೊಂಡಿದ್ದೋ? ಕುತ್ಕೊಂಡು ಹೋದೆ ಹೋಮ್ವರ್ಕ್ ತೆಗೆ. ಏಯ್ ಪುಟ್ಟಿ, ಏನು ಮಾಡ್ತಿದ್ಯಾ?
ಅತ್ತೆ.
ಅಲ್ಲೇ ಪುಟ್ಟಿ, ಏನು ಮಾಡ್ತಿದ್ಯಾ? ಯಾವಾಗ ಬಂದೆ ಸ್ಕೂಲಿಂದ?
ಅತ್ತೆ, ನೀನ್ ಬಂದಿದ್ ನಂಗೆ ಗೊತ್ತೇ ಆಗ್ಲಿಲ್ಲ. ನಾನು ಸ್ಕೂಲಿಂದ ಅವಾಗ್ಲೇ ಬಂದೆ. ಇವಾಗ ಹೋಮ್ವರ್ಕ್ ಮಾಡಕ್ ಕುಂತಿದ್ದಾಳೆ ಅಮ್ಮ.
ಹಾಂ, ಹೋಮ್ವರ್ಕ್ ಮಾಡಿದ್ರೆ ಹಾಗೆ ತಗೊಂಡೋಗು, ನಾಳೆ ನಿಮ್ಮ ಅಪ್ಪನ ಕರೀತಾರೆ ಹೋಮ್ವರ್ಕ್ ಮಾಡಕ್ ಬನ್ನಿ ಅಂತ. ಅಪ್ಪನ್ ತಾನೇ ಕರೀಲಿ ಬಿಡಿ ಅನ್ನು.
ಅತ್ತೆ.
ಸರಿ ಬಾ, ಆಮೇಲೆ ಓದ್ಕೊಳ್ಳುವಂತೆ. ನಾನು ನಿನಗೆ ಅಂತ ತಿಂಡಿ ತಂದಿದ್ದೀನಿ ಬಾ. ಅಯ್ಯೋ ಶಶಿ ಸುಮ್ಕಿರು, ಇಷ್ಟೋ ತನಕ ಕುಣ್ಕೊಂಡು ಈಗ ಕೂತವಳೆ, ಇನ್ನೀಗ ಎಬ್ಬರಿಸ್ಬಿಟ್ರೆ ಇನ್ನು ಬರ್ದಂಗೆ ಅವಳು. ಅಯ್ಯೋ ಅದಕ್ಕೆ ಬಿಡಿ, ಅವಳೇನು ದೊಡ್ಡ ಇವಳೆ, ಚಿಕ್ಕ ಹುಡುಗಿ. ಆಮೇಲೆ ಒಂದು ಗಳಿಗೆ ನಾನೇ ಕುಂಡಿಸ್ ಬರೆಸ್ತೀನಿ.
ಅತ್ತೆ, ನಂಗ್ ತಿಂಡಿ ಬೇಕು, ತಿಂಡಿ ಬೇಕು. ಏನ್ ತಂದಿದ್ಯಾ ಅತ್ತೆ?
ಆ ಕಜ್ಜಾಯ ತಗೊಂಬಂದವಳೆ.
ಕಜಯನ?
ಇಲ್ಲ ಪುಟ್ಟಿ, ಕಜ್ಜಾಯ ನಿಮ್ಮಮ್ಮ ಕೊಡೋದು, ನಾನು ಕೊಡಲ್ಲ. ನಾನು ನಿಂಗೆ ಅಂತ ಲಾಡು ಹಣ್ಣು ಎಲ್ಲ ತಂದಿದ್ದೀನಿ ಬಾ.
ಲಾಡು, ಆ ಲಾಡು ಚೆನ್ನಾಗಿದೆ, ಚೆನ್ನಾಗಿದೆ.
ನೋಡು, ಯಾರು ಬರ್ಲಿ ಅಂತಾನೆ ಕಾಯ್ತಿರ್ತಾಳೆ, ನೀನು ಬಂದ ಅಷ್ಟೇ ಸಾಕು, ಬ್ಯಾಗನ್ನ ಲೆಕ್ಕಕ್ಕೆ ಇಲ್ಲ, ಕಸ ಬಿಸಾಕ್ತಂಗೆ ಬಿಸಾಕ್ಬಿಟ್ಟು ಎದ್ದೋಯ್ತಾಳೆ ನೋಡು.
ಅಮ್ಮ, ನೀನೇ ಹೇಳ್ಕೊಂಡಿದ್ಯಾ ದೇವ್ರು ಅಂತ, ಇವಾಗ ನೀನೇ ಕಸ ಅಂತಿದ್ಯಲ್ಲ, ಅಂದ ಪಾಪಂ ದೇವ್ರ ಕಣ್ ಕಿತ್ಕೊಬಿಡ್ತಾನೆ ನಿಂದು. ದೇವ್ರೇ ದೇವ್ರೇ, ತಪ್ಪಾಯ್ತು, ನಮ್ಮಮ್ಮ ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದಾಳೆ, ಕ್ಷಮಿಸ್ಬಿಡಪ್ಪ, ಅವಳು ಕಣ್ ಕಿತ್ಕೋಬೇಡ.
<laughs> ಒಳ್ಳೆ ಹುಡುಗಿ. ಸರಿ ಬಾ ನೀನು, ಅಲ್ಲಿ ಅಜ್ಜಿ ಹತ್ರ ತಿಂಡಿ ಐತೆ ಹೋಗು. ನೋಡಿ ನೋಡಿ ಎಷ್ಟು ಮಾತಾಡ್ತಾಳೆ. ಓಡ್ಬಿಟ್ಲು ಅವ್ರ ಅಜ್ಜಿ ಕೋಣೆಗೆ. ಅದಕ್ಕೆ ಅಡುಗೆ ಏನು ಮಾಡ್ತಾಯಿದ್ದೀರಾ? ಅಯ್ಯೋ ಶಶಿ, ಅಡುಗೆ ಏನು ಮಾಡಬೇಕು ಅಂತ ನೀನೇ ಹೇಳಬೇಕು. ನಾನು ಮಾವ ಹಿಂಗೆ ಚಪಾತಿ ಮಾಡಿ ಪಲ್ಯ ಮಾಡೋಣ ಅನ್ಕೊಂಡಿದ್ದೆ. ಸರಿ ನೀನು ಬಂದಿದ್ಯಲ್ಲ, ಈಗೇನಾರು ನೀನೇ ಹೇಳು ಏನು ಮಾಡಲಿ? ಅಯ್ಯೋ ಅದಕ್ಕೆ ಅವ್ವ ಮೀನು ತರಿಸ್ತೀನಿ ಅಂದ್ಲು. ನಾನೇ ಬೇಡ ಇವಾಗ, ನಾಳೆ ಮಾಡ್ಕೊಳ್ಳೋಣ ಅಂತ ಅಂದಿದ್ದೀನಿ. ಒಂದು ಕೆಲಸ ಮಾಡಿರಿ, ಟೊಮೊಟೊ ಗೊಜ್ಜು ಮಾಡಿ ಅನ್ನ ಮಾಡಿಬಿಡ್ರಿ. ಅಯ್ಯೋ ಟೊಮೊಟೊ ಗೊಜ್ಜು ಅನ್ನನೇ, ಮಾವಯ್ಯ ಮುದ್ದೆನೋ ಚಪಾತಿನೋ ಕೇಳ್ತಾರಲ್ಲ ಶಶಿ. ಏನು ತೊಂದರೆ ಇಲ್ಲ ಅದಕ್ಕೆ. ಅಮ್ಮ ಅಪ್ಪಂಗೆ ನಾನು ಹೇಳ್ತೀನಿ ಮಾಡಿರಿ ಅದನ್ನೇ. ನನಗೆ ನಮ್ಮನೇಲಿ ನಾನು ಎಷ್ಟೇ ಮಾಡ್ಕೊಂಡು ತಿಂದರು ಯಾರು ಬೇರೆಯವ್ರು ಮಾಡಿಕೊಟ್ರೆ ತಿನ್ನೋಕ್ಕಿಷ್ಟ. ಅದರಲ್ಲೂ ಈ ಟೈಮ್ನಲ್ಲಿ ಯಾಕೋ ಟೊಮೊಟೊ ಗೊಜ್ಜು ಹುಳಿ ತಿನ್ನಬೇಕು ಅನ್ನಿಸ್ತೈತೆ. ಅಯ್ಯೋ ಅಷ್ಟೇ ತಾನೇ, ಮಾಡ್ಕೊಡ್ತೀನಿ ಬಿಡು. ಟೊಮೊಟೊಗೇನು ಬರ, ತೋಟದಲ್ಲಿ ಅದನ್ನೇ ಹಾಕಿದ್ದೀನಿ ಇವಾಗೆಲ್ಲ. ಓ ನೀವು ಟೊಮೊಟೊ ಬೆಳೆದಿದ್ದೀರೇ? ಹ್ಞೂ, ಮನೆಯಿಂದ ತೋಟದಲ್ಲಿ ನಿಮ್ಮವ್ವನೇ ಅವರಿದ್ದಾಗ ಸೊಪ್ಪು ಹಾಕ್ಕೊಳ್ಳೋರು. ಈಗೆಲ್ಲ ಅವ್ರ ಅತ್ತ ಇತ್ತಾಗ ತಿರ್ಗಾಡಕ್ಕೆ ನಿಂತ್ಕೊಂಡ್ರಲ್ಲ, ನಾನು ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಬೆಳಗ್ಗೆ ಸಾಯಂಕಾಲ ನೀರು ಹಾಕ್ಕೊಂಡು ಕುತ್ಕೊಳ್ಳೋಕ್ಕಾಯ್ತದೆ ಈ ಮನೆ ಕೆಲಸ, ಈ ಪುಟ್ಟಿ ಕೆಲಸದಲ್ಲಿ. ಅದಕ್ಕೇ ಸೊಪ್ಪು ಬೇಡ ಅಂತೇಳಿ ಸ್ವಲ್ಪ ಹೂವಿನ ಗಿಡ, ಟೊಮೊಟೊ ಗಿಡ ಹಾಕ್ಕೊಂಡಿವ್ನಿ. ಇನ್ನೂ ತರಕಾರಿ ಗಿಡ ಹಾಕ್ಬೇಕು ಅಂತಿದ್ದೆ, ಅಯ್ಯೋ ಬಿಡುವೆ ಆಗಲಿಲ್ಲ. ಈಗ ಟೊಮೊಟೊ ಮಾತ್ರ ಬಂದವೆ, ಹಸಿಮೆಣ್ಸಿನ್ಕಾಯಿ ಇನ್ನೂ ಹೂ ಬಿಟ್ಟದೆ. ಅಯ್ಯೋ ಅದಕ್ಕೆ ನೀವು ಹೇಳೋದು ನೋಡಿದ್ರೆ ನಂಗೆ ಖುಷಿ ಆಯ್ತದೆ, ನಾನು ಹೋಗಿ ನೋಡ್ಕೊ ಬರ್ತೀನಿ. ಅಯ್ಯೋ ಅದಕ್ಕೇನಂತೆ, ಬಾ ಈಗ ಹೆಂಗಿರು ನಾನು ಟೊಮೊಟೊ ಕೊಯ್ಯಕ್ಕೆ ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ನೀನು ಒಬ್ಬಳೇ ಮುಸಂಜೆಲೆಲ್ಲ ಓಡಾಡ್ಬೇಡ, ಆಮೇಲೆ ನಿಮ್ಮವ್ವ ಅದಕ್ಕೂ ನನ್ನ ಮೇಲೆ ಬರ್ತಾರೆ. ನೀನೇ ನೋಡ್ದಲ್ಲ ಶಶಿ, ಯಾರು ತಪ್ಪು ಅಂತ ನಿಮ್ಮವ್ವ ಎಷ್ಟು ಮಾತಾಡ್ತಾರೆ. ಅಯ್ಯೋ ಅದಕ್ಕೆ ಅದು ಅಲ್ಲಿಗೆ ಬಿಟ್ಬಿಡ್ರದಕ್ಕೆ. ಹೌದು ಶಶಿ, ಅದು ಯಾರೋ ಅಜ್ಜಿ ಅಂತಿದ್ದಲ್ಲ, ಯಾರದು? ಅಯ್ಯೋ ಅಜ್ಜಿ ಅಂದರೆ ಅವ್ರು ನಮ್ಮ ಮನೆಯವ್ರಿಗೆ ನೆಂಟರಾಗಬೇಕು. ನಮ್ಮ ಮನೆಗೆ ಬಂದಿದ್ರು. ಸರ್ ನಾವು ಇಲ್ಲಿಗೆ ಬರ್ತಿದ್ವಲ್ಲ, ಅವರೊಬ್ರನ್ನೇ ಹೆಂಗೆ ಪಾಪ ಊಟ ಮಾಡ್ಕೊಳಕ್ಕೆಲ್ಲ ಕಷ್ಟ ಅಂತೇಳಿ ಇಲ್ಲಿಗೆ ಕರ್ಕೊಬಂದೆ. ಒಂದು 2 ದಿವಸ ನಾನಿರೋರ್ಗೆ ಇರ್ತಾರೆ, ಆಮೇಲೆ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ಅದಕ್ಕೇನಂತಮ್ಮ ತಾಯಿ, ನಿಮ್ಮ ಅಪ್ಪನ ಮನೆ ನೀನಿರು, ನಾನೇನಾರು ಅನ್ನ ಯಾರು ಏನು ಅಂತ ಕೇಳಿದೆ ಅಷ್ಟೇ. ಸರಿ, ಕಾಫಿನೋ ಟೀನೋ ಏನು ಮಾಡ್ಕೊಡ್ಲಿ? ಅದಕ್ಕೆ ಈಗೇನು ಬೇಡ, ನಡೀರಿ ಫಸ್ಟ್ ತೋಟ ನೋಡ್ಕೊಬರೋಣ. ನಾನಿದ್ದಾಗ ಬರೀ ಹೂವು ಬೆಳೆಸ್ತಿದ್ದೆ, ಈಗ ನೀವು ತರಕಾರಿ ಬೆಳೆಸಿದ್ದೀರಿ, ನೋಡ್ಕೊಬರ್ಬೇಕು. ಸರಿ ಬಾ. ಶಶಿ ತಾಯಿ ಎಲ್ಗವ ಒಂಟೆ? ಅಯ್ಯೋ ಅಜ್ಜಮ್ಮ ಎದ್ದ, ನಾನು ನಿನ್ನ ಮಲಗಿದ್ಯೇನೋ ಅಂತವ ಬರ್ಲಿಲ್ಲ ಕಡಿಕೆ. ತೋಟಕ್ಕೆ ಹೋಯ್ತಾ ಇದ್ವಿ, ಬತ್ತಿಯೇ? ಇಲ್ಲೇ ಮನೆ ಹಿಂದೆ ನಮ್ಮದೇ ತೋಟ. ಸರಿ ನಡಿಯವ ಬಂದೇನು. ಇವ್ರ್ಯಾರು? ಇವರೇ ನಮ್ಮದಕ್ಕೆ ಪೂರ್ಣಿಮಾ. ವಾ ಇವರೇನ ಅಜ್ಜಿ? ಹೂ ಕಣವ. ಎಲ್ಲವ ಮಗಳು? ಅತ್ತಿಟೆ ಸುಬ್ಬಿ ಅವ್ರ ಅಜ್ಜಿ ಕೋಣೆಗೆ ಹೋಗೋಳೆ. ಸರಿ ಅವಳ ನೋಡಿ ಮಾತಾಡ್ಸಿರಂತೆ, ನಿಮ್ಮ ತಲೆ ತಿನ್ನೋಷ್ಟು ಮಾತಾಡ್ತಾಳೆ, ಬನ್ರಿ ಹೋಗ್ಬಿಟ್ಟು ಬಂದ್ಬಿಡೋಣ. ಆಮೇಲೆ ಅವಳು ನೋಡೋರು ಕರ್ಕೊಂಡು ಹೋಗುಂತಾಳೆ, ಇಷ್ಟೊತ್ತಲ್ಲ ಅವಳು ಬೇಡ.
ಇರು, ಅಮ್ಮನ್ ಕೇಳ್ತೀನಿ.
ಏನೇ ಅದು?
ಏನೂ ಇಲ್ಲ, ಅಜ್ಜಿ ಹೇಳ್ತಿದ್ದಾಳೆ, ಅದು ಅಜ್ಜಿ ಬೆಣ್ಣೆ ತರ ಕುಯ್ತಾಳಂತೆ, ನನ್ನನ್ನು ಬಾ ಅಂದ್ಲು, ನಾನು ಹೋಗ್ಬಿಟ್ಟು ಬರ್ತೀನಿ.
ಅಯ್ಯೋ ಪುಟ್ಟಿ, ಅಜ್ಜಿ ಜೊತೆ ತಾನೇ ಹೋಗ್ಬಿಟ್ ಬಾ ಹೋಗು. ಅಮ್ಮ ಏನಂತದ್ದು ಇದಕ್ಕೆ? ಹಾಂ, ಹೇಳಾಯ್ತಲ್ಲ ನಿಮ್ಮತ್ತೆ, ಹೋಗು. ಸಸಿ ಬರೋದನ್ನೇ ಕಾಯ್ತಿರ್ತಾಳೆ, ನಮ್ಮ ಮಾತು ಯಾವುದು ಲೆಕ್ಕಕ್ಕಿಲ್ಲ ಅವಳಿಗೆ. ಏ ಏ ಪುಟ್ಟಿ, ಬಿದ್ಗಿದ್ಯೇ? ಹುಷಾರಾಗಿ ಹೋಗು. ಏ ಏ ಹುಡುಗರ, ಅವಳು ನುಸಿ ಆಡಿಸ್ಕೊಳ್ರ ನಿಮ್ಮ ಜೊತೆಗೆ ಸೇರ್ಕೊಂಡು. ಈರಿ ಈರಿ.
ಓ, ಯಾರು? ಪದ್ಮ? ಅಯ್ಯೋ ಬಾರೆ ತಾಯಿ, ಯಾಕಲ್ಲ ನಿಂತಿದ್ದಿ?
ಅಯ್ಯೋ ಮಾರಗಿತ್ತಿ, ಮನೇಲಿ ಇದೆಯೋ ಇಲ್ಲೋ ಅಂತ ಕೂಗ್ದೆ.
ಇರ್ತೀರ ಎಲ್ಲ ಹಾಳಾಗೋಗ್ಲಿ, ಮನೇಲೇ ಬಿದ್ದಿರ್ತೀನಿ ಬಾ. ನಮ್ಮನೆವು ಬೀದಿ ಸುತ್ತಕ್ಕೋತವೆ, ಮನೆ ಕಾಯ್ಕೊಂಡು ಬಿದ್ದಿರ್ಬೇಕಲ್ಲ.
ಯಾಕೆ, ಎಲ್ಲ ಎಲ್ಲೋದ್ರು?
ಅಯ್ಯೋ ಎಲ್ಲೋಯ್ತವ ಆಳ ಬಸ್ತೀವಿ, ಸುಮ್ಕಿರು. ಇಲ್ಲಿ ಗಾಡ್ ಗೋಡೆಗೆ ಕಿವಿ ಅದೇ, ಅದೇನು ಬಂದಿಸಿ ಹೇಳು.
ಓಹೋ, ಆ ಚಿನ್ಮನ್ಕಿ ಮನೆಗೆ ಅವಳ?
ಅವಳೆ ಕಣೇನೆ. ಇನ್ನ ನೀನು ಬಂದು ಏನು ಮಾತಾಡ್ದೆ ಎಲ್ಲ ಕೇಳಿಸ್ಕೊಂಡು ವರದಿ ಒಪ್ಪಿಸ್ತಾಳೆ ಅವಳೆ. ಅವಳಿಗೋ ಏನು ಬಂದಿದ್ದು, ಎಲ್ಲಿ ಕಾಣಿಸ್ತಿರ್ಲಿಲ್ಲ, ಮಗಳ ಮನೆಗೆ ಹೋಗಿದ್ದಂತೆ.
ಅಯ್ಯೋ ಹೋಗಿದ್ದಾಯ್ತು ಬಂದಿದ್ದಾಯ್ತು, ಹೊಸಿ ಬೆಣ್ಣೆ ಬೇಕಿತ್ತು.
ಬೆಣ್ಣೆ? ಅಯ್ಯೋ ಎಲ್ಲೇ ತಾಯಿ, ಈಗ ಅಲ್ಲಿ ಕರಿಯಂಗಿಲ್ಲ, ಇಲ್ಲ ಹಾಯ್ಕೊಂಡು ತಗೊಂಡು ಅಂಟ್ಬಿಡ್ತಾಳೆ. ಅವಳೇ ಮಾರ್ಕೊಂಡು ಅವಳೇ ಮಡಿಕೋತಾವಳೆ.
ಅಯ್ಯ ಇದೇನೇ ಇರಿ ಹಿಂಗಂತಿ, ನಾನು ನೀನು ಕೊಡ್ತೀನಿ ಬಿಟ್ಟೆ ನಂಬ್ಕೊಂಡು ಬಂದೀವ್ನಿ.
ಅಯ್ಯೋ ಈಗಂತೂ ಸದ್ಯಕ್ಕಿಲ್ಲ, ಒಂದು 2 ದಿವಸ ಇರು, ಆಮ್ಯಾಕೆ ನೋಡ್ತೀನಿ.
ಹಂಗನ್ಬೇಡ ಕಣೆ ನಮ್ಮ ಸಸಿಗೆ.
ಅಯ್ಯೋ ಹೋಗಿ ಅತ್ತಿಗೆ, ಇದ್ರಲ್ವೇ ಕೊಡ್ತೀನಿ ಅನ್ನೋದು, ಇದ್ದಾಗ ಕೊಡ್ತಿರ್ಲಿಲ್ವೇ? ಸರಿ ಆಯಿತು, ಒಂದು 2 ದಿವಸ ಇರು, ಮಾಡ್ಬಿಟ್ಟು ಕೊಟ್ಟೇನೆ. ಎಷ್ಟು ಕೆಜಿ ಬೇಕಿತ್ತು?
ಒಂದೆರಡು ಕೆಜಿ ಸಾಕು.
ಸರಿ ಆಯಿತು, ತಗೊಬತ್ತೀನಿ. ನೀನೇನು ಬರಕ್ಕೋಬೇಡ, ನಾನೇ ತತ್ತೀನಿ ಅಲ್ಲಿ ಗಂಟ. ಬಾ ಹೊಳಿಕೆ.
ಅಯ್ಯೋ ಸುಮ್ಕಿರು, ಇಲ್ಲ ಕಣ, ಅಲ್ಲಿ ನಮ್ಮ ಪುಟ್ಟಿ ಬಂದವಳೆ, ಆಡ್ತಾವಳೆ, ಕರ್ಕೊಂಡು ಹೋಗ್ಬೇಕು.
ಅಯ್ಯೋ ಬಾರ್ಲಿ, ಮಜ್ಜಿಗೆ ಕುಡ್ದೋಗುವಂತೆ.
ಅಯ್ಯೋ ನೀನು ಬಿಡಕ್ಕಿಲ್ಲ, ನಡಿ.